ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel, ನಾನು Ram. So bigg boss season ಹನ್ನೆರಡರ ಐದನೇ ಎಪಿಸೋಡ್ನ ಇವತ್ತು ರಿವ್ಯೂ ಮಾಡ್ತಾ ಇರೋದು. ಸೊ ನನ್ನ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ನಾನು ಡೈಲಿ ಹೇಳ್ತಾ ಹೋಗ್ತಾ ಇದ್ದೇನೆ. ಸೊ ನೀವು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದೀರಾ. ಸೊ ಪ್ರತಿಯೊಬ್ಬರಿಗೂ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಸೊ ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಐದನೇ ಎಪಿಸೋಡ್ನ ಒಂದು ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಸೊ ಇದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಸೊ ಯಾರಿಗೆಲ್ಲ ನನ್ನ ಮಾತು ಬೇಜಾರಾಗ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ನಿನ್ನೆ ಒಂದು ಎಲ್ಲಿ ಎಂಡ್ ಆಗಿತ್ತು ಅಂತಂದರೆ ಟಾಸ್ಕಲ್ಲಿ ಎಂಡ್ ಆಗಿತ್ತು. ಸೊ ಟಾಸ್ಕ್ ನೇಮ್ ಯಾರು ಕೂಡ ಗೊತ್ತಿಲ್ಲದೆ ಇರೋ ಕಾರಣ ಆ ಧನುಷ್ ಅವರು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ರು ಕೂಡ ಆ ಟಾಸ್ಕ್ ಅಲ್ಲಿ ವ್ಯಾಲ್ಯೂಬಲ್ ಆಗಿರಲಿಲ್ಲ. ಸೊ ಹಾಗಾಗಿ ಆ ಧನುಷ್ ಅವರ ನಡುವೆ ಮತ್ತು ಈ ನಮ್ಮ ಚಂದ್ರಪ್ರಭಾ ಹಾಗೆ ಕಾಕ್ರೋಚ್ ಸುಧೀರ್ ಅವ್ರ ನಡುವೆ ಸ್ವಲ್ಪ ಗಲಾಟೆ ಆಯಿತು. ಸೊ ನಾವು ಆಡ್ತೀವಿ ಅಂತ ಅವರು, ಸೊ ನನಗೂ ಆಡ್ಸ್ರಿ, ಎಲ್ಲರನ್ನೂ ಆಡ್ಸಿ, ಇಲ್ಲಾಂದ್ರೆ ಗೇಮ್ ರದ್ದು ಮಾಡಿ ಅಂತ ಧನುಷ್ ಅವರು. ಸೊ ಇದರ ನಡುವೆ ಸ್ವಲ್ಪ ತುಂಬ ಸಿಟ್ಟಿನಿಂದ ಮಾತಾಡಿದ್ರು ಕಾಕ್ರೋಚ್ ಅವರು. ಏನಪ್ಪಾ ಅಂತಂದರೆ ಅವರ ಮಾತು ಸ್ವಲ್ಪ ಯಾಕೋ ಬಿಹೇವಿಯರ್ ಸರಿ ಅನಿಸಲಿಲ್ಲ ಎಲ್ಲರಿಗೂ. ಕೆಲವರಿಗೂ ಸರಿ ಅನಿಸಲಿಲ್ಲ, ಕೆಲವರಿಗೆ ಸರಿ ಅನಿಸ್ತು. ಬಟ್ ನಮಗೂ ಕೂಡ ಅದು ಸರಿ ಅನಿಸಲಿಲ್ಲ. ಸೊ ನೀವು ಕಾಲೇಜ್ ಮುಗ ಟೆಂತ್ ಮುಗಿಸೋಣ ಕಲ ಟೆಂತ್ ಮುಗಿದ ತಕ್ಷಣ ಕಲರ್ ಡ್ರೆಸ್ ಹಾಕೊಂಡ್ಬಿಟ್ಟು ಇಲ್ಲಿ ಬಂದುಬಿಡ್ತೀರ, ಹಂಗೆ ಹಿಂಗೆ ಒಂದು ಪರ್ಸ್ನಲ್ ಆಗಿ ವಿಷಯ ಮಾತಾಡಿದ್ರು ಮಾತಾಡಬಾರ್ದಾಗಿತ್ತು. ಅದು ಕೂಡ ನನಗೂ ಸ್ವಲ್ಪ ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಅದು ಬಿಗ್ ಬಾಸ್ ಅವ್ರಿಗೆ ತುಂಬಾ ಕೋಪ ಬಂದ್ಬಿಟ್ಟು ಆ ಗೇಮನ್ನು ಅಲ್ಲಿ ರದ್ದು ಮಾಡಿಸಿದ್ರು ರದ್ದು ಮಾಡಿಸಿದ್ರು. ಅದಾದ ನಂತರ ಮತ್ತೆ ಅದು ಪೂರ್ತಿ ಜಗಳ ಆಯಿತು. ಯಾಕಂತಂದರೆ ಇಲ್ಲಿ ನಮ್ಮ ಧನುಷ್ ಅವರು ಒಂದು ಮಾತು ಹೇಳ್ತಾರೆ ಏನಂತಂದರೆ, ನಾನು ಈ ಆಡನ್ನ ಬಿಡ್ತೀನಿ, ನನ್ಗೆ ಗೊತ್ತು ಹೆಂಗೆ ಇಲ್ಲದು, ನಾನು ಗ್ರ್ಯಾಂಡ್ ಗ್ರ್ಯಾಂಡ್ ಫೈನಲ್ಗೆ ಹೆಂಗೆ ಹೋಗ್ಬೇಕು ಅನ್ನೋದು ನನಗೆ ಗೊತ್ತು ಅಂತ ಒಂದು ಮಾತಾಡ್ತಾರೆ. ಅದಕ್ಕೆ ಚಂದ್ರಪ್ರಭಾ ಅವರು ಸಿಟ್ಟಾಗ್ತಾರೆ. ಅಂತಂದರೆ ಅವನೊಬ್ಬನೇ ಗೆಲ್ತಾನಂತೆ, ಅಂದರೆ ಧನುಷ್ ಒಬ್ಬರೇ ಗೆಲ್ತಾರಂತೆ, ಅವ್ರು ಹೋಗ್ತಾನಂತೆ, ನಾವೆಲ್ಲ ಎದಕ್ಕೆ ಬಂದಿದ್ದೀವಿ, ಸೊ ನಾವು ಹಾಗಾದ್ರೆ ನಾವು ಇದಕ್ಕೆ ಅರ್ಹರಲ್ವಾ, ನಮ್ಗೆ ಆಡೋಕ್ಕೆ ಏನೂ ತಾಕತ್ತಿಲ್ಲ ಅನ್ನೋ ಅನ್ನೋ ರೀತಿ ಮಾತಾಡಿದ್ನ ಅಂತ ಈ ರೀತಿ ಎಲ್ಲ ಸ್ವಲ್ಪ ಜಗಳ ಆಯ್ತು ಅಲ್ಲಿ. ಸೊ ಅದಾದ ನಂತರ ಏನಾಯಿತು ಅಂತಂದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆದ ತಕ್ಷಣ ಇಲ್ಲಿ ನಾಮಿನೇಟ್ ಆಗೋರು ಯಾರಪ್ಪ ಅಂತಂದರೆ ನಮ್ಮ ಸುಧೀರ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಧನುಷ್ ಅವ್ರನ್ನ ನಾಮಿನೇಟ್ ನಾಮಿನೇಟ್ ಮಾಡ್ತಾರೆ. ಹಾಗೆ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಕೂಡ ನಾಮಿನೇಟ್ ಆಗ್ತಾರೆ. ಹಾಗೆ ಇಲ್ಲಿ ನಮ್ಮ ಕರಿಬಸಪ್ಪ ಹಾಗೆ ಅಮಿತ್ ಅವ್ರು ಕೂಡ ನಾಮಿನೇಟ್ ಆಗ್ತಾರೆ. ಸೊ ಕರಿಬಸಪ್ಪ ಮತ್ತು ಅಮಿತ್ ಅವರು ಜಾಸ್ತಿ ಜನ ಜೊತೆ ಬೆರೀತಾ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಸುಧೀರ್ ಅವರು ಮಾತಾಡಿದ್ದು ಕೆಲವ್ರಿಗೆ ಇಷ್ಟ ಆಗಲ್ಲ ಅಂತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಹಾಗೆ ಇಲ್ಲಿ ಧನುಷ್ ಅವರು ಈ ರೀತಿ ಮಾಡಬಾರ್ದು, ಗೇಮಲ್ಲಿ ಈ ರೀತಿ ಆಡ್ ಆಡಕ್ಕೆ ಚಾನ್ಸ್ ಕೊಡಬೇಕಾಗಿತ್ತು, ಅವರು ಹೊರಗೆದ್ದು ಅಂತ ಕೆಲವರು ಅಂದ್ಬಿಟ್ಟು ಅವ್ರನ್ನು ಕೂಡ ಅಲ್ಲಿ ನಾಮಿನೇಟ್ ಮಾಡ್ತಾರೆ. ಸೊ ಇಲ್ಲಿ ಒಟ್ಟು ಗಿಲ್ಲಿ ಕಾವ್ಯ ಹಾಗೆ ಚಂದ್ರ ಸಾರಿ ಗಿಲ್ಲಿ ಕಾವ್ಯ ಮತ್ತು ಕರಿಬಸಪ್ಪ ಅಮಿತ್ ಹಾಗೆ ಹಾಗೆ ಇಲ್ಲಿ ಧನುಷ್ ಸುಧೀರ್ ಇಷ್ಟೆಲ್ಲ ಜನ ಇಲ್ಲಿ ನಾಮಿನೇಟ್ ಆಗ್ತಾರೆ. ಸೊ ಇಲ್ಲಿ ಆದ ತಕ್ಷಣ ಇದು ಎಲ್ಲ ಮುಗಿಯುತ್ತೆ. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಹಬ್ಬದ ಆಚರಣೆ ಅದು ಇದು ಮಾಡಿಬಿಟ್ಟು ಇದನ್ನೆಲ್ಲ ಮಾಡ್ತಾರೆ. ಸೊ ಅಲ್ಲಿ ಪ್ರೊಮೋದಲ್ಲಿ ನೋಡಿದ ಹಾಗೆ ಸ್ವಲ್ಪ ಗಿಲ್ಲಿ ನಟನ ನಟಂದು ಸ್ವಲ್ಪ ಕಾಮಿಡಿ ಕುಚೇಷ್ಟೆ, ಮಲ್ಲಮ್ಮನ ಜೊತೆ ಕಾಮಿಡಿ ಆಗಿರ್ಬೋದು ಅಥವಾ ಇಲ್ಲಿ ಮತ್ತೊಂದಾಗಿರ್ಬೋದು, ಇದೆಲ್ಲ ಇದೆಲ್ಲ ಆಗುತ್ತೆ. ಸೊ ಇದಾದ ನಂತರ ಹಾಗೆ ಸುಮ್ಮನೆ ಒಂದು ಟೈಮ್ ಪಾಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಎಲ್ಲರೂ ಬಂದು ಕುಂತು ಹೋತಾರೆ. ಕುಂತ ತಕ್ಷಣ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಬಿಗ್ ಬಾಸ್ ಅವ್ರಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಸೊ ಕೋಪ ಬಂದಾಗ ಅವ್ರು ಹೇಳ್ತಾರೆ, ಈ ಒಂದು ಟಾಸ್ಕ್, ಈ ಒಂದು ಗೇಮಲ್ಲಿ ಫೈನಲ್ ಫಸ್ಟ್ ವಾರದ ಫೈನಲಿಸ್ಟನ್ನು ನಾವು ಆಯ್ಕೆ ಮಾಡಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ನೀವು ಮಾಡಿದ ಒಂದು ತಪ್ಪಿನಿಂದ ಮಾಡೋಕ್ಕಾಗಲ್ಲ. ನಾವು ಪ್ರೇಕ್ಷಕರಿಗೆ ಯಾವುದೋ ಒಂದು ಮಾತನ್ನು ಕೊಟ್ಟು ಅದನ್ನು ನಾವು ಯಾವತ್ತೂ ಉಳಿಸ್ಕೊಂಡಿಲ್ಲ ಅಂತೆಲ್ಲ ಉಳಿಸ್ಕೊಂಡಿದ್ದೀವಿ. ಸೊ ಇವತ್ತು ಅದೇ ರೀತಿ ಆಗಬಾರ್ದು. ಸೊ ಪ್ರೇಕ್ಷಕರನ್ನ ಏನು ಅನ್ಕೋತಾರೋ ಅದನ್ನು ನಾವು ಅವರಿಗೆ ಕೊಡಬೇಕಂತ ಅಂದ್ಕೊಂಡು ಮತ್ತೆ ಈ ಒಂದು ಟಾಸ್ಕನ್ನು ನಾವು ಆಡಿಸ್ತೀವಿ. ಆದರೆ ಫೈನಲಿಸ್ಟ್ ಯಾರು ಇದ್ರಲ್ಲ, ಮಲ್ಲಮ್ಮ ಅವರಾಗಿರ್ಬೋದು, ಮತ್ತು ಧನುಷ್ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಮತ್ತು ಚಂದ್ರಪ್ರಭಾ ಮತ್ತು ಸತೀಶ್ ಆಗಿರ್ಬೋದು, ಇವರು ಆಡಂಗಿಲ್ಲ. ಇವರು ಬಿಟ್ಟು ಬೇರೆದವರು ಆಡಬೇಕು, ಅವ್ರನ್ನ ನೀವು ಮನವೊಲಿಸಿ ಅವ್ರನ್ನ ನಿಮ್ಮ ಬೆಂಬಲಿಗರಾಗಿ ಆಡಿಸ್ಬೇಕಂತ ಇಲ್ಲಿ ಕೇಳ್ತಾರೆ. ಸೊ ಅದಾದ ನಂತರ ಇಲ್ಲಿ ಏನಾಗುತ್ತೆ ಅಂತಂದರೆ, ಧನುಷ್ ಬಂದ್ಬಿಟ್ಟು ಅಭಿ ಮತ್ತು ಅಶ್ವಿನಿ ಅವ್ರನ್ನ ಆಯ್ಕೆ ಮಾಡ್ಕೋತಾನೆ. ಹಾಗೆ ಇಲ್ಲಿ ಕಾಕ್ರೋಚ್ ಬಂದ್ಬಿಟ್ಟು ಮಾಳು ಅವ್ರನ್ನ ಆಯ್ಕೆ ಮಾಡ್ಕೋತಾನೆ. ಮತ್ತೇನು ಈ ಚಂದ್ರಪ್ರಭಾ ಮತ್ತೆ ಇನ್ನು ಯಾರು ನಮ್ಮ ಸತೀಶ್ ಅವ್ರು ಬಂದ್ಬಿಟ್ಟು ಇವ್ರನ್ನ ಆಯ್ಕೆ ಮಾಡ್ಕೋತಾರೆ. ಅಮಿತ್ ಅವರು ಮತ್ತೆ ಹಾಗೆ ಕರಿಬಸಪ್ಪ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಮಲ್ಲಮ್ಮ ಬಂದ್ಬಿಟ್ಟು ನಮ್ಮ ಧ್ರುವಂತ್ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಸೊ ಇವು ಆ ನಾಲ್ಕು ಜನರ ಬದಲಾಗಿ ಈ ನಾಲ್ಕು ಜನ ಆಡ್ಬೇಕಾಗಿರುತ್ತೆ. ಸೊ ಏನಪ್ಪ ಟಾಸ್ಕ್ ಅಂತಂದ್ರೆ, ಒಂದು ಹಗ್ಗ ಇರುತ್ತೆ, ಹಗ್ಗಕ್ಕೆ ರೌಂಡ್ ಆಗಿರುವಂಥ ಹಗ್ಗ ಇರುತ್ತೆ. ಸೊ ಅದನ್ನ ತಿರುಗುತ್ತಾ ತಿರುಗುತ್ತಾ ಹಗ್ಗನ ಬಿಚ್ಕೊಂಡ್ಬಿಟ್ಟು ಫೋಟೋ ಏನು ಯಾರನ್ನ ಎಲಿ ಎಲಿಮಿನೇಟ್ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ ಅವರ ಫೋಟೋನ ತಂದು ಯಾರು ಬೇಗ ಅದನ್ನ ಹಗ್ಗ ಬಿಚ್ಕೊಡ್ತಾರೋ ಅವ್ರು ಬಿಚ್ಕೊಂಡು ಅಲ್ಲಿ ನಿಂತಿರ್ಕಂತ ನಿಂತಿರ್ತಾರಲ್ಲ ಅವ್ರಿಗೆ ಓದಿ ಕೊಡ್ಬೇಕು. ಅವರ ಆ ಫೋಟೋನ ಸುಟ್ಟಾಕ್ತಾರೆ, ಅವರು ಎಲಿಮಿನೇಟ್ ಆಗ್ತಾರೆ. ಅಂದ್ರೆ ಆ ಒಂದು ರೌಂಡಿಂದ ಎಲಿಮಿನೇಟ್ ಆಗ್ತಾರೆ. ಇಲ್ಲಿ ಮಲ್ಲಮ್ಮ ಮತ್ತೆ ಧನುಷ್ ಹಾಗೆ ಕಾಕ್ರೋಚ್ ಹಾಗೆ ಚಂದ್ರಪ್ರಭಾ ಮತ್ತೆ ಸತೀಶ್ ಅವ್ರನ್ನ ಒಂದ್ ಕಡೆ ನಿಂತಿರ್ತಾರೆ. ಸೊ ಇಲ್ಲಿ ನಾಮಿನೇಟ್ ಮಾಡ್ಬೇಕಾದವ್ರ ಒಂದು ಭಾವಚಿತ್ರ ಇರುತ್ತೆ. ಭಾವಚಿತ್ರ ಅಂತಂದ್ರೆ ಇಲ್ಲಿ ಮಲ್ಲಮ್ಮಂದು ಇರುತ್ತೆ, ಧನುಷ್ ಇರುತ್ತೆ, ಚಂದ್ರಪ್ರಭಾ ಮತ್ತೆ ಚಂದ್ರಪ್ರಭಾ ಮತ್ತೆ ಸತೀಶ್ ಅವ್ರು ಇರುತ್ತೆ, ಹಾಗೆ ಧನುಷ್ ಅವರು ಕೂಡ ಇರುತ್ತೆ. ಆದ್ರೆ ಯಾರು ನೀವು ನೀವು ಹೆಸರು ಹೇಳ್ತಾರೋ ಅವ್ರ ಫೋಟೋನ ಕೈಲಿ ಹಿಡ್ಕೋಬೇಕಾಗುತ್ತೆ. ನಾಮಿನೇಟ್ ಮಾಡ್ತಾರೆ. ಅವ್ರು ಯಾರು ಫಸ್ಟ್ ಬಂದ್ಬಿಟ್ಟು ಆ ಒಂದು ಹಗ್ಗನ ಸುತ್ತಿ ಹಾಕಿ ಸುತ್ತಿರುವಂಥ ಹಗ್ಗನ ಬಿಚ್ಕೊಂಡು ಯಾರು ಹೋಗಿ ಮೊದಲು ಅಲ್ಲಿಗೆ ಆ ಫೋಟೋನ ಅವ್ರ ಕಡೆ ಕೊಡ್ತಾರೋ ಆ ಫೋಟೋ ಅವರು ಸುಟ್ಟಾದ ತಕ್ಷಣ ಆ ಒಂದು ನಾಲ್ಕು ಜನರಿಂದ ಆ ಒಂದು ಒಬ್ಬ ವ್ಯಕ್ತಿ ಎಲಿಮಿನೇಟ್ ಆಗ್ತಾರೆ. ಸೊ ಆಗ ಆ ರೀತಿ ಆಡುವಂಥ ಸಮಯದಲ್ಲಿ ಮಾಳು ಅವರು ಗೆಲ್ಲಿಸ್ತಾರೆ. ಮಾಳು ಅವರು ಬೇಗ ಬೇಗ ಹಗ್ಗವನ್ನು ಬಿಚ್ಕೊಂಡ್ಬಿಟ್ಟು ಸುಧೀರ್ ಕಡೆ ಹೋಗ್ಬಿಟ್ಟು ಧನುಷ್ ಅವರ ಒಂದು ಭಾವಚಿತ್ರನ ಕೊಡ್ತಾರೆ. ಯಾಕಂದ್ರೆ ಧನುಷ್ ಅವರು ಅವರನ್ನ ನಾಮಿನೇಟ್ ಮಾಡ್ತಾರೆ. ಹಾಗಾಗಿ ಧನುಷ್ ಅವರ ಭಾವಚಿತ್ರವನ್ನ ಸುಟ್ಟಾಕ್ತಾರೆ. ಸೊ ಸುಟ್ಟಾದ ತಕ್ಷಣ ಇಲ್ಲಿ ಅವರು ಗೇಮ್ ಗೇಮ್ನ ಎಲಿಮಿನೇಟ್ ಆಗ್ತಾರೆ. ಸೊ ಅದ್ ಅದಾದ್ಮೇಲೆ ಇಲ್ಲಿ ಉಳಿದಾರಪ್ಪ ಚಂದ್ರಪ್ರಭಾ, ಮಲ್ಲಮ್ಮ ಹಾಗೆ ಮತ್ತೆ ಸುಧೀರ್ ಉಳಿತಾರೆ. ಸೊ ಮತ್ತೆ ಇಲ್ಲಿ ಮತ್ತೆ ಕೇಳ್ತಾರೆ ಯಾರು ನಾಮಿನೇಟ್ ಮಾಡ್ತಾರೆ ಅಂದಾಗ ಸುಧೀರ್ ಅವರು ಮಲ್ಲಮ್ಮನ ಮಾಡ್ತಾರೆ. ಹಾಗೆ ಚಂದ್ರಪ್ರಭಾ ಮತ್ತೆ ಅವರು ಸುಧೀರ್ ಕಾಕ್ರೋಚ್ ಅವ್ರನ್ನ ಮಾಡ್ತಾರೆ, ನಾಮಿನೇಟ್ ಮಾಡ್ತಾರೆ. ಸೊ ಮತ್ತೆ ಎರಡನೇ ಒಂದು ಸುಟ್ಟ ಶುರುವಾಗುತ್ತೆ. ಅವಾಗ ಮತ್ತೆ ಅದೇ ಒಂದು ಪ್ರೊಸೆಸ್ ಆಗುತ್ತೆ. ಹಗ್ಗವನ್ನು ಬಿಚ್ಕೋಬೇಕಾಗುತ್ತೆ. ಬೇಗ ಬೇಗ ಮಾಳು ಅವ್ರು ಬಿಚ್ಕೊಂಡು ಮತ್ತೆ ಸುಧೀರ್ ಹತ್ರ ಹೋಗಿ ಮಲ್ಲಮ್ಮ ಅವರ ಭಾವಚಿತ್ರನ ಕೊಡ್ತಾರೆ. ಯಾಕಂದ್ರೆ ಮಲ್ಲಮ್ಮ ಅವ್ರನ್ನ ಸುಧೀರ್ ಅವರೇ ನಾಮಿನೇಟ್ ಮಾಡಿರ್ತಾರಲ್ಲ. ಸೊ ಹಾಗಾಗಿ ಆ ಒಂದು ಭಾವಚಿತ್ರವನ್ನ ಮತ್ತೆ ಸುಡ್ತಾರೆ. ಅಲ್ಲಿ ಎರಡನೇ ರೌಂಡಲ್ಲಿ ಮಲ್ಲಮ್ಮ ಅವರು ಔಟ್ ಆಗ್ತಾರೆ. ಸೊ ಇನ್ನು ಮೂರನೇ ರೌಂಡಲ್ಲಿ ಉಳಿದವರು ಯಾರು, ಈ ಕಡೆ ನಮ್ಮ ಕಾಕ್ರೋಚ್ ಉಳಿದಿರ್ತಾರೆ, ಈ ಕಡೆ ಹಾಗೆ ನಮ್ಮ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು ಉಳಿದಿರ್ತಾರೆ. ಸೊ ಅಲ್ಲಿ ಅವರ ಒಂದು ಬೆಂಬಲಾಗಿ ಆಡ್ತಿರೋದು ಕರಿಬಸಪ್ಪ ಮತ್ತೆ ಸುಧೀರ್ ಬೆಂಬಲ ಆಡ್ತಿರೋದು ಮಾಳು ಅವರು. ಮಾಳು ಅವರು ಈ ರೌಂಡಲ್ಲಿ ಕೂಡ ಮಾಳು ಅವರು ಗೆಲ್ತಾರೆ. ಸೊ ಇದರಲ್ಲಿ ಚಂದ್ರಬಾಬು ಸದಸ್ಯ ಅವರ ಫೋಟೋನ ಕೂಡ ಸುಟ್ಟಾಕ್ತಾರೆ. ಅಲ್ಲಿ ಗೆಲ್ಲೋರು ಯಾರು ಅಂತಂದ್ರೆ ಅದು ನಮ್ಮ ಕಾಕ್ರೋಚ್ ಅವರು ಗೆಲ್ತಾರೆ. ಸೊ ಇಲ್ಲಿ ಏನಾಗ್ತಂದ್ರೆ ಮಾಳು ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಸೊ ಅವರ ಒಂದು ಟೆಕ್ನಿಕ್ ಆಗಿರ್ಬೋದು, ಅವರ ಒಂದು ನ್ಯಾಕ್ ಆಗಿರ್ಬೋದು, ಇಲ್ಲಿ ತುಂಬಾನೇ ಉಪಯೋಗ ಆಯಿತು. ಸೊ ಅದಾದ್ಮೇಲೆ ಇಲ್ಲಿ ಈ ಒಂದು ವಾರದ ಫೈನಲಿಸ್ಟ್ ಅನ್ನಾಗಿ ಕಾಕ್ರೋಚ್ ಅವರನ್ನ ಆಯ್ಕೆ ಮಾಡ್ತಾರೆ. ಸೊ ಇದಕ್ಕೆ ಸಪೋರ್ಟ್ ಆಗಿ ಗೆಲ್ಲಿಸಿದ್ದು ನಮ್ಮ ಮಾಳು ಅವರು, ಉತ್ತರ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು. ಮಾಳು ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಸೊ ಇಷ್ಟು ದಿನ ಅವ್ರು ಕಾಣಿಸ್ಕೊಂಡಿಲ್ಲ, ಬಟ್ ಅವರ ಆಟ ಇವತ್ತು ಎಲ್ಲರಿಗೂ ನೆನಪಿಸ್ತು ನಾನು ಇದ್ದೇನೆ ಅನ್ನೋದು. ಸೊ ಆಲ್ the best ಅಂತ ಹೇಳಕ್ ಬರ್ ಹೇಳಿ ಹೇಳ್ತೀನಿ, ಹೇಳಕ್ ಇಷ್ಟಪಡ್ತೀನಿ ನಾನು ಮಾಳು ಅವರಿಗೆ. ಮಾಳು ಅವರಿಗೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಆಟ ನನಗೆ ತುಂಬಾ ಇಷ್ಟ ಆಯಿತು. ಮತ್ತೆ ಕರಿಬಸಪ್ಪ ಅವರ ಆಟ ನನಗೆ ಯಾಕೋ ಸರಿ ಅನ್ಸಿರ್ಲಿಲ್ಲ. ಅದು ಕೈಯಲ್ಲಿ ಹಿಡ್ಕೊಂಡು ತಿರ್ಗ್ಬೇಕಂತಾಗನ ಹಾಗೆ ತಿರುಗ್ತಾ ಇದ್ರು, ಅದು ಓಪನ್ ಆಗಿಬಿಟ್ಟು ಮತ್ತೆ ಅಲ್ಲೇ ರೌಂಡ್ ಆಗ್ತಾ ಇತ್ತು ಹಗ್ಗ. ಸೊ ಹಾಗಾಗಿ ಅವರು ಸೋಲ್ಬೇಕಾಯ್ತು. ಕಾಕ್ರೋಚ್ ಅವರು ಫೈನಲಿಸ್ಟ್ ಆಗಿ, ಅಂದ್ರೆ ಮೂರನೇ ವಾರದ ಗ್ರ್ಯಾಂಡ್ ಫೈನಲ್ಗೆ ಫಸ್ಟ್ ಫೈನಲಿಸ್ಟ್ ಆಗಿ ಇವರು ಸೆಲೆಕ್ಟ್ ಆದ್ರು. ಆಮೇಲೆ ಅವರಿಗೆ ಕಂಗ್ರಾಚ ಕಂಗ್ರಾಚುಲೇಷನ್ ಹೇಳಿ ಒಂದು ಪೋರ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ನಾಮಿನೇಟ್ ಆಗಿಲ್ಲ ಆಗಿರೋರ ಅಲ್ಲ ಆಗಿರೋರಲ್ಲಿ ನೇರವಾಗಿ ನಾಮಿನೇಟ್ ಮಾಡೋಕ್ಕೆ ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಕೇಳಿದಾಗ ಅಲ್ಲಿ ಅವ್ರು ಹೇಳೋದು ಮಲ್ಲಮ್ಮನ ನಾನು ನಾಮಿನೇಟ್ ಮಾಡ್ತೀನಿ, ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಆಗ್ತಿಲ್ಲ, ಅಂದ್ರೆ ಇಲ್ಲಿ ಹೊಂದಾಣಿಕೆ ಆಗ್ತಿಲ್ಲ, ನಾವು ಹೇಳೋದು ಅವ್ರಿಗೆ ಅರ್ಥ ಆಗ್ತಿಲ್ಲ, ಅಥವಾ ಬಿಗ್ ಬಾಸ್ ಅವ್ರಿಗೆ ಹೇಳೋದು ಅರ್ಥ ಆಗ್ತಿಲ್ಲ. ಸೊ ಅವರು ತಿಳಿದುಕೊಂಡು ಆಡೋದು ತುಂಬಾ ಕಷ್ಟ ಆಗುತ್ತೆ ಮುಂದೆ. ಮತ್ತೆ ಬಹಳ ಮುಗ್ಧತೆ ಮುಗ್ಧ ಮುಗ್ಧರಿದ್ದಾರೆ. ಸೊ ಜನ ಅವರಿಗೆ ಮುಗ್ಧತೆ ನೋಡಿ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ತಾರೆ. ಸೊ ಮುಂದೆ ನಮಗೆ ತೊಂದರೆ ಆಗ್ಬೋದು ಅಂತ ಅವ್ರನ್ನ ಅವರು ನಾಮಿನೇಟ್ ಮಾಡ್ತಾರೆ. ಸೊ ಇದೆಲ್ಲ ಆಗುತ್ತೆ. ಇಲ್ಲಿ ನಾಮಿನೇಟ್ ಇಂದ ಕಾಕ್ರೋಚ್ ಅವರು ಬಚಾವ್ ಆಗ್ತಾರೆ. ಸೊ ಫೈನಲ್ ಆಗಿ ನಾಮಿನೇಟ್ ಆದವ್ರು ಯಾರ ಯಾರ್ಯಾರು ಅಂದ್ರೆ ನಮ್ಮ ಗಿಲ್ಲಿ, ಕಾವ್ಯ, ಮತ್ತೆ ನಮ್ಮ ಈ ಅಮಿತು ಮತ್ತೆ ಕರಿಬಸಪ್ಪ, ಹಾಗೆ ಮಲ್ಲಮ್ಮ, ಹಾಗೆ ಅಭಿ ಮತ್ತೆ ಅಶ್ವಿನಿ ಅವರು ಆಗ್ತಾರೆ. ಹಾಗೆ ಲಾಸ್ಟಲ್ಲಿ ಮಲ್ಲಮ್ಮ ಆಗ್ತಾರೆ. ಸೊ ಈ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಎಂಟು ಜನ ಏನಿದ್ದಾರೆ ಇವರು ಟೋಟಲ್ ಆಗಿ ನಾಮಿನೇಟ್ ಆಗ್ತಾರೆ. ಯಾರು ಅಂತಂದ್ರೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಧನುಷ್ ಅವರು, ಮಲ್ಲಮ್ಮ ಅವರು, ಮತ್ತೆ ಗಿಲ್ಲಿ, ಕಾವ್ಯ, ಹಾಗೆ ಚಂದ್ರ ಸಾರಿ ನಮ್ಮ ಅಮಿತ್ ಅವರು ಮತ್ತೆ ಕರಿಬಸಪ್ಪ ಅವರು, ಮತ್ತೆ ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಅಭಿ ಮತ್ತೆ ಅಶ್ವಿನ್ ಅವರು. ಸೊ ಇಷ್ಟು ಜನ ನಾಮಿನೇಟ್ ಆಗ್ತಾರೆ. ಸೊ ಈ ವಾರ ಇವರಲ್ಲಿ ಯಾರು ಹೋಗ್ತಾರೆ ಅಥವಾ ಯಾರು ಉಳ್ಕೋತಾರೆ ಅಂತ ನಾವು ಕಾದು ನೋಡ್ಬೇಕಾಗುತ್ತೆ. ಇದರಲ್ಲಿ ಕಡಖಂಡಿತವಾಗಿ ಹೇಳ್ತೀನಿ, ಗಿಲ್ಲಿ ಹಾಗೆ ಧನುಷ್ ಹಾಗೆ ಮಲ್ಲಮ್ಮ ಅವರು ಇವರು ಖಂಡ ಕಡಖಂಡಿತವಾಗ್ಲೂ ಇವರು ಉಳ್ಕೋತಾರೆ. ಇವರಿಗೆ ಓಟ್ ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಾಕಿ ಹಾಕ್ತಾರೆ ಅನ್ನೋದು ನಮಗೆ ಏನಾಗಿದೆ. ಸೊ ನಿಮ್ಗೆ ಯಾರು ಹೋಗ್ತಾರೆ ಅನ್ಸುತ್ತೆ ಕಮೆಂಟ್ ಮಾಡಿ. ಸೊ ಇಲ್ಲಿ ತುಂಬಾ ಆಗಿದೆ, ಬಟ್ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿದ್ದೀನಿ. ಸೊ ತುಂಬಾ ಲೆಂತ್ ಆಗುತ್ತೆ ಅಂತ, ಬೇಜಾರಾಗಬಾರ್ದು ಅಂತ. ಸೊ ಇದರಲ್ಲಿ ಏನಾದರೂ ತಪ್ಪಾಗಿದ್ರೆ, ಸೊ ಏನಾದರೂ ಬೇಜಾರಾಗೋ ರೀತಿ ಮಾತಾಡಿದ್ರೆ ಕ್ಷಮೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ಎಪಿಸೋಡ್ ನಮ್ಮ ಕಿಚ್ಚ ಅವ್ರು ಬರ್ತಾರೆ. ಸೊ ಯಾವ ರೀತಿ ಇರುತ್ತೆ ಏನಂತ ನಾವು ಕಾದು ನೋಡೋಕ್ಕಾಗಿದೆ. ಸೊ ಇವತ್ತಿನ ಐದನೇ ಎಪಿಸೋಡ್ ನಿಮ್ಗೆ ಯಾವ ರೀತಿ ಅನಿಸ್ತು, ಏನೆಲ್ಲ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.